ಲೋಕಸಭಾ ಚುನಾವಣಾ ಬೆನ್ನಲ್ಲೇ ನಡೆಯುತ್ತಿರುವ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರಗಳ ಚುನಾವಣಾ ಮತದಾನ ಇಂದು ಬಿರುಸಿನಿಂದ ಸಾಗಿತು. ಬೆಳಗ್ಗೆ ಆರಂಭವಾದ ಮತದಾನ ಸಂದರ್ಭದಲ್ಲಿ ಮತದಾರರ ಸಂಖ್ಯೆ ವಿರಳವಾಗಿತ್ತು. ಹೊತ್ತು ಕಳೆದಂತೆ ಹೆಚ್ಚಿನ ಮತದಾರರು ಮತಗಟ್ಟೆಗೆ ತೆರಳಿ ಮತ ಚಲಾಯಿಸುತ್ತಿರುವ ದೃಶ್ಯ ಕಂಡುಬಂತು. ಮತಗಟ್ಟೆಯ ಹೊರಭಾಗದಲ್ಲಿ ತಮ್ಮ ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ ವಿವಿಧ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದು ಕೂಡ ಕಂಡುಬಂದಿತು. ನೈಋತ್ಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣಾ ಪ್ರಕ್ರಿಯೆ ಬೆಳಗ್ಗೆ 8 ಗಂಟೆಗೆ ಆರಂಭಗೊಂಡಿದ್ದು, Chikmagalur ತಾಲೂಕಿನ ಜೂನಿಯರ್ ಕಾಲೇಜಿನಲ್ಲಿ ನಡೆದ ಮತದಾನದಲ್ಲಿ ಮತದಾರರು ಉತ್ಸುಕತೆಯಿಂದ ಆಗಮಿಸಿ ಮತ ಚಲಾಯಿಸಿದರು. ಇಂದು ಬೆಳಿಗ್ಗೆ 8 ಗಂಟೆಯಿಂದಲೇ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು, ಶಿಕ್ಷಕರು ಮತ್ತು ಪದವೀಧರ ಮತದಾರರು ಬೆಳಗ್ಗೆಯಿಂದಲೇ ಆಗಮಿಸಿ ತಮ್ಮ ಪ್ರಾಶಸ್ತ್ಯದ ಮತವನ್ನು ಚಲಾಯಿಸುತ್ತಿರುವ ದೃಶ್ಯ ಕಂಡುಬಂತು. ವಿವಿಧ ಪಕ್ಷದ ಮುಖಂಡರು ಮಾತನಾಡಿ, ಪ್ರತಿಯೊಬ್ಬ ಪದವೀಧರ ಮತ್ತು ಶಿಕ್ಷಕರು ತಪ್ಪದೇ ಮತದಾನ ಮಾಡಿ, ಪ್ರತಿಯೊಂದು ಮತವೂ ಕೂಡ ಅತ್ಯಮೂಲ್ಯ. ಆದ್ದರಿಂದ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಚಲಾಯಿಸುವುದರ ಮೂಲಕ ಉತ್ತಮ ನಾಯಕರನ್ನು ಆಯ್ಕೆ ಮಾಡಿ ಎಂದು ಹೇಳಿದರು.
ನೈಋತ್ಯ ಪದವೀಧರರ ಚುನಾವಣೆ ಇಂದು ನಡೀತಾ ಇದೆ. ಇವತ್ತು ಪದವೀಧರ ಚುನಾವಣಾ ಕ್ಷೇತ್ರದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಿಂದ ಆಯನೂರು ಮಂಜುನಾಥ್ ರವರು ಹಾಗೂ ಶಿಕ್ಷಕರ ಕ್ಷೇತ್ರದಿಂದ K K Manjunath, doctor K K Manjunath ಅವರು ಚುನಾವಣಾ ಸ್ಪರ್ಧೆ ಮಾಡ್ತಿದ್ದು. ಚಿಕ್ಕಮಗಳೂರಿನ ಇದು ನಮ್ಮ ಏನು ಜೂನಿಯರ್ ಕಾಲೇಜ್ ನಡೀತಿದ್ದ ಮತದಾನದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಂತ ಇಬ್ಬರು ಪರವಾಗಿ ಪಕ್ಷದ ನಾಯಕರು, ಕಾರ್ಯಕರ್ತರು ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. 100ಕ್ಕೆ 100 ಕೆ ಕೆ ಮಂಜುನಾಥ್ ಅವರು ಮತ್ತೆ ಐನೂರು ಮಂಜುನಾಥ್ ಇಬ್ಬರು ಗೆಲ್ತಾರೆ. ಕಾರಣ ಇಷ್ಟೇ ಅಂತಂದ್ರೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಜೊತೆಯಲ್ಲಿ ಪದವೀಧರರಿಗೆ ಸಿಗುವಂತ 3000 ಹಣ ಸಿಗ್ತಾ ಇದೆ. ಪದವೀಧರರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ಗೆ ಸಹಕಾರ ನೀಡ್ತಿದ್ದಾರೆ. OPS ಅಲ್ಲಿ ಕೂಡ ನಿಲ್ಲಿಸಿದ್ರಿಂದ ಶಿಕ್ಷಕರೆಲ್ಲ ಸಂಪೂರ್ಣವಾಗಿ ಕೆ ಕೆ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರಿಗೆ ಮತವನ್ನು ಚಲಾವಣೆ ಮಾಡಿ ಇವತ್ತು ಅತ್ಯಧಿಕ ಮತಗಳಿಂದ ಕೆ ಕೆ ಮಂಜುನಾಥ್ ಅವರು ಗೆಲ್ತಾರೆ. ಇದಕ್ಕೆ ಶಿಕ್ಷಕರು ಮತ್ತೆ ಪದವೀಧರರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಬಯಸ್ತಾ ಇದ್ದೀನಿ.
ಇವತ್ತು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಟೀಚರ್ ಕಾನ್ಸ್ಟಿಟ್ಯೂನ್ಸಿಯ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಧನಂಜಯ ಅವರು ಮತ್ತು ಎಸ್ ಎಲ್ ಭೋಜೇಗೌಡರವರು ಇವತ್ತು ಚುನಾವಣೆ ನಡೀತಾ ಇದೆ. ನಡಿಬೇಕಾದ್ರೆ ಇವತ್ತಿನ ಸೂಚನೆಯಂತೆ ಒಳ್ಳೆ ರಿಸಲ್ಟ್, ಫಸ್ಟ್ ರಿಸಲ್ಟ್ ಇವರಿಗೆ ಗೆಲ್ತಾರೆ ಅಂತ ಹೇಳಿ ಇವತ್ತು ಎರಡು ಜನಕ್ಕೂ ಆಶ್ರಯ ಮಾಡ್ತೀವಿ. ಅದೇ ರೀತಿ ಇವತ್ತು ನಮ್ಮ ಸ್ಥಳೀಯ ಮಾಜಿ ಶಾಸಕರಾದಂತ ಸಿ ಟಿ ರವಿ ಅವರು ಸಮೇತ ಅವರು MLC ಆಗಿ ಇವತ್ತು ನಾಮಿನೇಷನ್ ಸಲ್ಲಿಸ್ತಿದ್ದಾರೆ. ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ನಾಳೆ ಅಭ್ಯರ್ಥಿಯಾದಂತ ಕ್ಷೇತ್ರದ ಉಡುಪಿ ಮತ್ತು Chikmagalur ಕ್ಷೇತ್ರದ ಕೋಟಾ ಶ್ರೀನಿವಾಸ್ ಪೂಜಾರರು ನಾಳೆ ಗೆಲ್ತಾ ಇದ್ದಾರೆ. ಅವರಿಗೂ ಮತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವ್ರಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ರಾಜ್ಯದಲ್ಲಿ ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಟಿವಿಲಿ ತೋರಿಸ್ತಾ ಇದ್ದಾರೆ, ಒಂದ್ ಇದ್ ಮಾಡ್ತಾರೆ. ಹಂಗಾಗಿ ಭಾರತೀಯ ಜನತಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ಲಿ, ಮತ್ತೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ.
ನಮಸ್ತೆ. ಇವತ್ತು 3ನೇ ತಾರೀಕು ಚುನಾವಣೆ ನಡೀತಿದೆ. ಮತದಾರರು ದಯಮಾಡಿ ನಿಮ್ಮ ಮತ ಚಲಾಯಿಸಿ. ಪ್ರತಿಯೊಂದು ಮತ ಕೂಡ ಬಹಳ ಮುಖ್ಯ. ಇಲ್ಲಾಂದ್ರೆ ಒಬ್ಬ ಅಯೋಗ್ಯ ಆಯ್ಕೆ ಆಗ್ಬಿಡ್ತಾನೆ, ಆಮಿಷಗಳೊಡ್ಡಿದ್ದ ಒಬ್ಬ ಅಯೋಗ್ಯ ಆಯ್ಕೆ ಆಗ್ಬಿಡ್ತಾನೆ. ಅದನ್ನ ತಪ್ಪಿಸ್ಬೇಕು ಅಂದ್ರೆ ದಯಮಾಡಿ ನೀವೆಲ್ಲ ಮತ ಚಲಾಯಿಸಿ. ಈಗ 4 ಗಂಟೆವರೆಗೂ ಮತ ಚಲಾಯಿಸಕ್ ಅವಕಾಶ ಇದೆ. ಈಗಲೇ ಮಳೆ ಬರ ವಾತಾವರಣ ಕಾಣ್ತಾ ಇದೆ ಎಲ್ಲಾ ಕಡೆಯಿಂದನೂ. ದಯಮಾಡಿ ಬೇಗ ನೀವು ನಿಮ್ಮ ಶಾಲೆಗಳಲ್ಲಿ ಬಿಡು ಮಾಡ್ಕೊಂಡು ಬಂದು ಮತ ಚಲಾಯಿಸಿ ಅಂತ ಕೇಳ್ಕೊಂತ ಇದ್ದೀನಿ. ನನಗೊಂದು ಅವಕಾಶ ಮಾಡಿಕೊಡಿ, ಬದಲಾವಣೆ ತಂದೆ ತರ್ತೀನಿ, ನಿಮ್ ಪರ ಧ್ವನಿ ಎತ್ತೇ ಎತ್ತೀನಿ ಅಂತ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.
ಪಕ್ಷೇತರ ಅಭ್ಯರ್ಥಿಯಾದ SP Dinesh ಅವರಿಗೆ ನಾವು ಈ ದಿನ ಮತದಾನವನ್ನ ಮಾಡ್ತಿದ್ದೇವೆ. ಅವ್ರ ಪರವಾಗಿ ನಾವು ಸುಮಾರು ಒಂದು 20ರಿಂದ 25 ಜನ ವಾಲಂಟಿಯರ್ ಆಗಿ ಯಾವುದೇ ಆಮಿಷಕ್ಕೊಳಗಾಗ್ದಲೆ ಒಬ್ಬ ಇಂಡಿಪೆಂಡೆಂಟ್ ಆಗಿರ್ತಕ್ಕಂತಹ ಸ್ವತಂತ್ರ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಕ್ಕಂತಹ ಉದ್ದೇಶದಿಂದ ಇವತ್ತು ನಾವು ಅವರಿಗೆ ಪ್ರಚಾರ ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರಿನ ಭಾಗದಲ್ಲಿ SP Dinesh ಅವರಿಗೆ ಉತ್ತಮವಾದಂತಹ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಬಹುಶಃ SP Dinesh ಅವರು Chikmagalur ಏನು ನೈಋತ್ಯ ಪದವೀಧರ ಕ್ಷೇತ್ರ ಇದೆ, ಅದರ ವಿನ್ನಿಂಗ್ ಅಭ್ಯರ್ಥಿ ಅಂತೇಳಿ ಇವತ್ತು ಸಹ ಅನೇಕ ಮಾಧ್ಯಮಗಳಲ್ಲಿ ಬಂದಿದೆ ಈಗಾಗಲೇ. ಇಲ್ಲೂ ಸಹ ನಾವು ಉತ್ತಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಅವರ ಒಂದು ಹೆಸರು, ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 32-33 ವರ್ಷ ಇದ್ದು ಕಾಂಗ್ರೆಸ್ ಪಕ್ಷದಿಂದ ಬಂಡಾಯವಾಗಿ ಬಂದಿರ್ತಕ್ಕಂಥ ಅಭ್ಯರ್ಥಿ, ಅವರು ಬೇರೆ ಪಕ್ಷದಿಂದ ಬಂದಂತ ಅಭ್ಯರ್ಥಿಗೆ ಅವಕಾಶವನ್ನ ಕೊಟ್ಟು SP Dinesh ಅವರನ್ನ ಪಕ್ಷದಿಂದ ಹೊರ ಹಾಕಿದ್ರು. ಕಳೆದ ಬಾರಿ ಕೇವಲ 261 ಮತದಿಂದ ಸೋತಿದ್ದಂತಹ SP Dinesh ಅವರು ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಗೆಲುವನ್ನ ಸಾಧಿಸುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ.
ರಘುಪತಿ ಭಟ್ರು ನೈಋತ್ಯ ಪದವೀಧರ ಕ್ಷೇತ್ರದ ನಮ್ಮ ಅಭ್ಯರ್ಥಿ. ಈಗಾಗಲೇ 3 ಬಾರಿ ಉಡುಪಿ ಶಾಸಕರಾಗಿ ಗೆದ್ದು ಬಂದು ಕೆಲಸ ಮಾಡಿದ್ದಾರೆ. ನಿಂತಿರುವಂತ ಯಾವ ಚುನಾವಣೆ ಕೂಡ ಇಲ್ಲಿ ತನಕ ಸೋತಿಲ್ಲ. ತುಂಬಾ ಒಳ್ಳೆ ಕೆಲಸಗಾರ, ಶಿಕ್ಷಕರ ಬಗ್ಗೆ, ಪದವೀಧರರ ಬಗ್ಗೆ ಅತ್ಯಂತ ಕಾಳಜಿ ಇರುವಂತ ವ್ಯಕ್ತಿತ್ವ. ಸಾಧಕ ಶಿಕ್ಷಕ ಪ್ರಶಸ್ತಿ ಮಾಡಿ ಯಕ್ಷಗಾನ ಶಿಕ್ಷಣವನ್ನ ಪ್ರಾರಂಭಿಸಿದಂತ ಕೀರ್ತಿ ಅವ್ರಿಗೆ ಸೇರುತ್ತೆ. ಈಗಾಗಲೇ ಜನ ಎಲ್ಲ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು, ಪರಿವಾರದ ಕಾರ್ಯಕರ್ತರು ನಮ್ಮೊಟ್ಟಿಗಿದ್ದಾರೆ. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ವೋಟ್ ಹಾಕ್ತಿರೋ ದಿವಸ 4 ಗಂಟೆವರೆಗೆ ಮತದಾನ ಇರುತ್ತೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು, ರಘುಪತಿ ಭಟ್ರನ್ನ ಗೆಲ್ಲಿಸ್ಬೇಕು, ನಿಮ್ಮೆಲ್ಲರ ಧ್ವನಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಏನು ನಮ್ಮ NDA ಒಕ್ಕೂಟದ ಅಭ್ಯರ್ಥಿಗಳಾದಂತಹ ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ SL ಭೋಜೇಗೌಡರು ಏನ್ ಹಿಂದಿನ ಅವಧಿಯಲ್ಲಿ, ಚುನಾಯಿತ ಅವಧಿಯಲ್ಲಿ ನಮ್ಮ ಶಿಕ್ಷಕರ ಕುಂದುಕೊರತೆಗಳ ಬಗ್ಗೆ ಹಗಲಿರುಳು ಶ್ರಮಿಸಿ ಜನಮನ್ನಣೆಯನ್ನ ಪಡೆದು ಮತ್ತೊಮ್ಮೆ ಇವತ್ತು ಅಭ್ಯರ್ಥಿಗಳಾಗಿ ನಿಂತಿದ್ದಾರೆ. ಅವರು ಅತ್ಯಧಿಕ ಮತಗಳಿಂದ ಈ ಬಾರಿ ವಿಜಯಶೀಲ ಜಯಬೇರಿ ಬಾರಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದೇ ರೀತಿ ನಮ್ಮ ಧನಂಜಯ್ ಸಜ್ಜಿ ಅವರು ಏನು ವೈದ್ಯಕೀಯ ವೃತ್ತಿಯಿಂದ ಹಿಡಿದು ಸಾರ್ವಜನಿಕ ಜೀವನದಲ್ಲಿ ಅತ್ಯುನ್ನತ ಗೌರವಾನ್ವಿತ ವ್ಯಕ್ತಿಗಳಾಗಿ ಸೇವೆಯನ್ನ ಮಾಡಿ ಜನಾನುಯಾಗಿಗಳಾಗಿದ್ದಾರೆ. ಅವರು ಕೂಡ ಅತ್ಯಧಿಕ ಮತಗಳಿಂದ ಮೊದಲ ಪ್ರಾಶಸ್ತ್ಯ ಮತದಲ್ಲೇ ಅವರು ಜಯಶೀಲರಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಏನು Karnataka ನೈಋತ್ಯ ಪದವೀಧರರು ಮತ್ತು ಶಿಕ್ಷಕರ ಕ್ಷೇತ್ರ. ನಾನು ಇಲ್ಲಿ ಬಂದು ಈ ವಾತಾವರಣ ನೋಡಿದಾಗ ಸಲ ಸಲಗಿಂತ ಈ ಬಾರಿ ಹೆಚ್ಚು ಪೈಪೋಟಿ ಕೊಡುವಂತ Chikmagalur ವಿಧಾನಸಭಾ ಕ್ಷೇತ್ರ ನಡೀತಾ ಇದೆ. ಇದರಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಬಹು ಮುಖ್ಯವಾದದ್ದು. ಎಲ್ಲ ಪ್ರಜ್ಞಾವಂತ ಮತದಾರರಿದ್ದಾರೆ. ಯಾರೇ ಗೆದ್ರು ಅವರು Chikmagalur ಜಿಲ್ಲೆಗೆ, ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕರ ಕ್ಷೇತ್ರಕ್ಕೆ, ಶಿಕ್ಷಕರ ಸಮಸ್ಯೆಗಳನ್ನ ಆಲಿಸಿ ಅವರ ಪರಿಹಾರವನ್ನ ಮಾಡಿಕೊಡುವಂತ ಜವಾಬ್ದಾರಿ ಸ್ಥಾನವನ್ನ ವಹಿಸ್ಕೊಬೇಕು ಅವರು.
ಜೊತೆಗೆ ಪದವೀಧರರು ಅಷ್ಟೇ, ಪದವೀಧರರು ಗೆದ್ಬಿಟ್ಟು ನಾನು 3-4 ಬಾರಿ 8 ಬಾರಿ ನಾವು ಈ ಕ್ಷೇತ್ರದ ಚುನಾವಣೆಯನ್ನ ನಡೆಸಿದ್ದೀನಿ. ಆದ್ರೆ ಕಳೆದ ಬಾರಿಯ ಅನುಭವ ನನಗೆ ಆಯ್ತು. ಯಾಕೆ ಅಂದ್ರೆ ಗೆಲ್ಸ್ಬಿಟ್ಟು ನಾವು ಅವ್ರನ್ನ ಆಯ್ಕೆ ಮಾನ್ಯತೆಯನ್ನ ಕಳಿಸ್ಕೊಟ್ಟು, ಆದ್ರೆ ಮಧ್ಯಕ್ಕೆ 2.5 ವರ್ಷಕ್ಕೆ ಅವರು ರಾಜೀನಾಮೆಯನ್ನ ಕೊಟ್ಟು ಯಾವುದೇ ಪದವೀಧರರಾಗ್ಲಿ ಶಿಕ್ಷಕರಾಗ್ಲಿ ಶಿಕ್ಷಕರ ಧ್ವನಿಯಾಗಿ ಅವರು ನಿಲ್ಲಿಲ್ಲ. ಯಾರು ಒಳ್ಳೆಯ ಕೆಲಸ ಮಾಡ್ತಾರೆ ಅವರಿಗೆ ಮತದಾನ ನಿಲ್ತಾರೆ. ಈಗಾಗಲೇ ಎಲ್ಲ ಮತದಾರರು ಅವರ ಯಾರಿಗೆ ಮತ ಹಾಕ್ಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಯಾರೇ ಗೆದ್ರು ಒಳ್ಳೆಯ ಕೆಲಸ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ.
ಇವತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಬಹಳ ವಿಶ್ವಾಸದಿಂದ ಹೇಳ್ತೀವಿ, ನಮ್ಮ NDA ಅಭ್ಯರ್ಥಿಗಳಾಗಿರ್ತಕ್ಕಂಥ SL ಭೋಜೇಗೌಡರು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಧನಂಜಯ ಸರ್ಜಿ ಅವರು ಮೊದಲನೇ ಪ್ರಾಶಸ್ತ್ಯದ ಮತದಲ್ಲಿ ನಾವು ಈ ಎರಡೂ ಚುನಾವಣೆಯಲ್ಲಿ ನಾವು ಗೆಲುವನ್ನ ಸಾಧಿಸ್ತೀವಿ. ಮತದಾರರು ಬಹಳ ವಿಶ್ವಾಸದಿಂದ ಇವತ್ತು ಮತ ಚಲಾವಣೆಗೆ ಬರ್ತಾ ಇದ್ದಾರೆ. ಬೆಳಗ್ಗೆ 8 ಗಂಟೆಯಿಂದನೂ ಮತದಾರರು ಬಹಳ ಹುಮ್ಮಸ್ಸಿನಿಂದ ಮತದಾನ ಕೇಂದ್ರಕ್ಕೆ ಬಂದು ಮತ ಚಲಾವಣೆಯನ್ನ ಮಾಡಿ ಹೋಗ್ತಾ ಇರೋದು ನೋಡಿದ್ರೆ ಈ ಚುನಾವಣೆಯಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಅಭ್ಯರ್ಥಿ ನಾವು ಜಯಬೇರಿ ಬಾರಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತದಾರರಿಗೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಎರಡೂ ಅಭ್ಯರ್ಥಿಗಳು ಅತಿ ಹೆಚ್ಚಿನ ಅಂತರದಲ್ಲಿ ನಾವು ಗೆಲ್ತೀವಿ. ಧನ್ಯವಾದ.
ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಅಂತ ಡಾಕ್ಟರ್ ಧನಂಜಯ ಸರ್ಜಿ ಅವರು ಗೆಲುವು ನಿಶ್ಚಿತ ಆಗಿದೆ. ಕಾರ್ಯಕರ್ತರ ಉತ್ಸಾಹ ನೋಡಿದ್ರೆ ಇವತ್ತು ಅವರ ಗೆಲುವು ನಿಶ್ಚಿತ ಆಗಿದೆ. ವಿಧಾನ ಪರಿಷತ್ ಅನ್ನೋದು ಚಿಂತಕರ ಚಾವಡಿ. ಆ ಚಿಂತಕರ ಚಾವಡಿಗೆ ಯಾರು ಹೋಗ್ಬೇಕು ಅಂತ ಪ್ರಬುದ್ಧರು ನಿರ್ಧಾರ ಮಾಡುವಂತ ಚುನಾವಣೆ. ಹಾಗಾಗಿ ಪ್ರಬುದ್ಧ ಮತದಾರರು ಯಾವಾಗ್ಲೂ ಬಿಜೆಪಿ ಪರ ಇರ್ತಾರೆ. ಹಾಗಾಗಿ NDA ಬೆಂಬಲಿತ ಅಭ್ಯರ್ಥಿ ಭೋಜೇಗೌಡರು ಹಾಗೂ ಬಿಜೆಪಿ ಅಭ್ಯರ್ಥಿ ಆದಂತ ಧನಂಜಯ ಸರ್ಜಿ ಅವರ ಗೆಲುವು ನಿಶ್ಚಿತ ಅಂತ ಈ ಮೂಲಕ.
ವಿಧಾನ ಪರಿಷತ್ಗೆ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮ SL ಭೋಜೇಗೌಡರು ಕಂಟೆಸ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಧನಂಜಯ ಸರ್ಜಿ ಅವರು ಕೂಡ ನಮ್ಮ ಮೈತ್ರಿ ಅಭ್ಯರ್ಥಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದ್ದಾರೆ. ಇವರಿಬ್ರು ಕೂಡ ಅತ್ಯಧಿಕ ಮತಗಳಿಂದ ಜಯಗಳಿಸ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ದೀವಿ.
ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಇಂದು ನಡೀತಾ ಇದೆ. ಮೈತ್ರಿ ಅಭ್ಯರ್ಥಿಗಳಾಗಿರ್ತಕ್ಕಂಥ SL ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಲ್ಲೂ ಮತ್ತು ಪದವೀಧರ ಕ್ಷೇತ್ರದಲ್ಲಿ ಧನಂಜಯ ಸರ್ಜಿ ಅವರು ಇವತ್ತು ಏನು ಎಲೆಕ್ಷನ್ಗೆ ನಿಂತು ಮತದಾನ ಪ್ರಕ್ರಿಯೆ ನಡೀತಾ ಇದೆಯೋ ಆ ಒಂದು ಪ್ರಕ್ರಿಯೆಯಲ್ಲಿ ಅತ್ಯಧಿಕ ಮತಗಳಿಂದ ಅವರು ಗೆಲುವನ್ನ ಸಾಧಿಸ್ತಾರೆ ಅಂತಂದೇಳಿ ನಾನು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷನಾಗಿ, ಜಿಲ್ಲಾ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ಇವತ್ತು ಏನು MLC election ನಡೀತಾ ಇದೆ, ಸೌತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ ನಡೀತಾ ಇದೆ. ಅದ್ರಲ್ಲಿ ನಮ್ಮ MLC ಭೋಜೇಗೌಡರು ಎಲೆಕ್ಷನ್ ನಿಂತಿದ್ದಾರೆ. ಅದ್ರಲ್ಲಿ ನಾವು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಇಂದ ಎಲ್ಲರೂ ಒಂದೊಂದು ಸ್ಕೂಲ್ ಶಾಲೆಯವರು ಇಲ್ಲಿ ನಿಂತಿದೀವಿ. ಆಯ್ತಾ, ಎಲ್ಲಾ ರೀತಿನೂ ಸಪೋರ್ಟ್ ಇದೆ ಅವ್ರಿಗೆ. ಯಾಕೆಂದ್ರೆ ಇವತ್ತು ನಾವು ಪಕ್ಷಕ್ಕಿಂತ ಹೆಚ್ಚಾಗಿ ನಮ್ಗೆ ಆ ವ್ಯಕ್ತಿ, ಆ ಭೋಜೇಗೌಡರು ಏನಿದ್ದಾರೆ, ಅವರಿಂದ ಎಲ್ಲಾ ಪ್ರೈವೇಟ್ ಸಂಸ್ಥೆಗಳು, ಒಂದು ಆ ಸಂಸ್ಥೆ ಈ ಸಂಸ್ಥೆ ಅಂತಲ್ಲ, ಎಲ್ಲಾ ಸಂಸ್ಥೆಗಳಿಗೂ ಇವತ್ತಿನ ದಿನ ನಾವು ಯಾರದೇ ತೊಂದರೆ ಇಲ್ದಲೆ ಎಲ್ಲಾ ರೀತಿಲೂ ಚೆನ್ನಾಗಿದೀವಿ ಅಂದ್ರೆ ಅದು ಭೋಜೇಗೌಡ್ರೆ ಕಾರಣ. ಈ ಎಲೆಕ್ಷನ್ ಅಲ್ಲಿ ಭೋಜೇಗೌಡರು ಅತಿ ಹೆಚ್ಚು ಮತಗಳಿಂದ ಗೆದ್ದೆ ಗೆಲ್ತಾರೆ ಅಂತ ಹೇಳಿ ನಾನು ಈ ಮಾತಿಂದ ಹೇಳಕ್ ಇಷ್ಟಪಡ್ತೀನಿ.